Karnataka Tulu ಸಾಹಿತ್ಯ ಅಕಾಡೆಮಿ ವತಿಯಿಂದ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಸಹಕಾರದೊಂದಿಗೆ ತಮಿಳು ಲೇಖಕರೊಂದಿಗೆ ಸಂವಾದ ಕಾರ್ಯಕ್ರಮವು ನಗರದ ಉರ್ವಸ್ಟೋರ್ನ ತುಳುಭವನದ ಸಿರಿಚಾವಡಿಯಲ್ಲಿ ನಡೆಯಿತು. ತುಳುನಾಡು ಮತ್ತು ತಮಿಳುನಾಡಿನ ಬಾಂಧವ್ಯ, ಸಾಹಿತ್ಯ, ಇತಿಹಾಸ ಮತ್ತು ಪರಂಪರೆಯ ಬಗ್ಗೆ ಉಡುಪಿಯ ಪ್ರಾಚ್ಯ ಸಂಚಯ ಸಂಶೋಧನಾ ಕೇಂದ್ರದ ಸ್ಥಾಪಕಾಧ್ಯಕ್ಷರು ಹಾಗೂ ಜಾನಪದ ತಜ್ಞರಾದ ಪ್ರೊಫೆಸರ್ ಎಸ್.ಎ. ಕೃಷ್ಣಯ್ಯ ಅವರು ವಿಷಯ ಮಂಡನೆ ಮಾಡಿದರು. ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಉಮರ್ ಯುಎಚ್ ಮಾತನಾಡಿ ಶುಭ ಹಾರೈಸಿದರು.
Tulu people have a ritual with the Chenne Bane. It is having certain taboos also, saying that the sister, brother and sister, they are not supposed to play.
When to play and when not to play.
Yes. And husband and wife, frequently they are not supposed to play because some disaster happened. Such one ritual still happens and exists in the Siri epic performances. There is, I have given actually. My passion was, I want to see that how this ritual changes.
In our town, the newly wedded couples are playing.
Yes. See, actually, I want to see that the rituals, how often changes. I saw that twin sisters used to play the rituals in one of the, in 1987 I did. The same place I begin to record and document 10 years successively. People used to blame to me saying that what happened.
Karnataka Tulu ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ತಾರನಾಥ್ ಗಟ್ಟಿ ಕಾಪಿಕಾಡ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ತಮಿಳುನಾಡಿನಿಂದ ಕ್ಷೇತ್ರ ಅಧ್ಯಯನಕ್ಕಾಗಿ ತುಳುನಾಡಿಗೆ ಆಗಮಿಸುತ್ತಿರುವ ತಮಿಳು ಲೇಖಕರು, ಇತಿಹಾಸ ಶಿಕ್ಷಕರ ಜೊತೆಗಿನ ಸಂವಾದದಿಂದಾಗಿ ತಮಿಳು ಮತ್ತು ತುಳು ಭಾಷೆಯ ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಲು ಸಹಾಯವಾಗುತ್ತದೆ ಎಂದರು.
Better than me. This region, whoever ruled, the Alupas, they ruled for 1000 years. Thereafter Vijayanagara Emperor, or later stage, Hyder Ali or Tipu, thereafter British. But all these 2000 years, their language, official language is Kannada only. But even though we survived, there is a greatness of Tulu.
From last 2000 years, somebody select <laughs> within our end. So even that, we don't say exploitation, but we are not given or focused or like say whenever why we are asking our language should be go to the eighth schedule or the second official language means nowadays also if the government or the government system is back up, then only, yeah, we can reach or we can sustain. After independence, again, Kannada is our official language. But even though we sustain, particularly the region, this Udupi district, South Canara, and part of Kasaragod.
Konkani ಭಾಷೆಯ ಬಗ್ಗೆ ಸಾಹಿತಿ ಮಂಗಳಾ ಭಟ್, ಬ್ಯಾರಿ ಕವಿತೆಗಳ ಪ್ರಸ್ತುತಿಯನ್ನು ಬಹುಭಾಷಾ ಕವಿ ಹಿರಿಯ ಸಾಹಿತಿ ಮೊಹಮ್ಮದ್ ಬಡ್ಡೂರು, ಕೊರಗ ಭಾಷೆಯ ಕವಿತೆಗಳ ಪ್ರಸ್ತುತಿಯನ್ನು ರಮೇಶ್ ಮಂಚಕಲ್, ಕೊಂಕಣಿ ಕವಿತೆಗಳ ಪ್ರಸ್ತುತಿಯನ್ನು ಮೇಘಾ ಪೈ ಅವರು ವಿಚಾರ ವಿನಿಮಯದಲ್ಲಿ ಭಾಗವಹಿಸಿದರು.
ನೀರುಲ ಬಂದಾಂಡು ಕಟ್ಟದ ಕೋರಿಲು ಒಟ್ಟೈ ಬೆರಿಕೆ ಬಾರಿಲ ನೀರುಲ ಬಂದಾಂಡು ಸಾದಿಡಿ ಬೀದಿಡಿ ಒಕ್ಕುದು ನಟ್ಟದು ತಿನ್ಪುಣ ನಂಕು ತೋಜುಂಡು ಸಾದಿಡಿ ಬೀದಿಡಿ ಒಕ್ಕುದು ನಟ್ಟದು ತಿನ್ಪುಣ ನಂಕು ತೋಜುಂಡು.
ಮಳವ ಪೇಶ ಸುಕನ್ಯಾ ಪಿಲಾನ್ ಭೂಪಾಳೈಲೋ ಮಳವ ಪೇಶ ಸುಕನ್ಯಾ ಪಿಲಾನ್ ಭೂಪಾಳೈಲೋ ಚಂದ್ರ ಪೇಶ ಮನಾಕ್ माझ्या सूर्या भेटैलो.
ಹಾ ಹೇ ಲೆಲೆರೆ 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 ಕಾಡ್ಯನ ಕಡ್ಡೈ ಪುಗ್ಗೇಲು ಗೇರ್ಗು ಕರಿಯನ ಕಂಡೆ ಬೆರಿಟೇರಂಡು ಕಾಡ್ಯನ ಕಡ್ಡೈ ಪುಗ್ಗೇಲು ಗೇರ್ಗು ಕರಿಯನ ಕಂಡೆ ಬೆರಿಟೇರಂಡು ಕೊರಲ್ದ ಕೊರ್ಂಗೆ ರಂಗುದ ರಾಗಡು ಕೊರಲ್ದ ಕೊರ್ಂಗೆ ರಂಗುದ ರಾಗಡು ದುಂಬುದಾಂಟ ಪಿದಡಿಗಿಡೆ ದುಂಬುದಾಂಟ ಪಿದಡಿ.
ಗರಡಿ ಮನೆ ಬಂಡ ಸಾಲೆ ಬೇರಿನ ಬಲ್ಲಾಲವ ಗೇಟ್ ರವ ಚೆರೆ ಪಾಂಡೆ ಲುಂಬೇರಿನ ಅಲಿಯರವ ಪಟ್ಟಿಪ್ಪಾಡಿ ಚೆರೆ ಪಾಂಡೆ ಲುಂಬೇರಿನ ಗುತ್ತುರವ ದೊಡ್ಡ ಮನೆ ಮಠದ ಮನೆ ಬೇರಿನ.
ಕಾರ್ಯಕ್ರಮದಲ್ಲಿ V4 ನ್ಯೂಸ್ನ ಆಡಳಿತ ನಿರ್ದೇಶಕರಾದ ಲಕ್ಷ್ಮಣ್ ಕುಂದರ್, ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾದ ಸಮರ್ಥ್ ಭಟ್ ಮತ್ತಿತರರು ಉಪಸ್ಥಿತರಿದ್ದರು. Bureau report, V4 news, Mangaluru.